ನಿಜವಾಗಿ ನನ್ನ ಹತ್ರ ತುಂಬಾ ಜನ ಫ್ರೆಂಡ್ಸ್ ನಿಮ್ಮ ಫ್ರೆಂಡ್ ಅಂತ ಏನು ಕುಡ್ಕೊಂಡಿರ್ತಾರೆ, ಯಾವಾಗಲೂ ನೋಡಿದ್ರು ಅಂತ ಕೇಳ್ತಾರೆ.
ಪ್ರಕಾಶ್ ಅಂತ ಡೈರೆಕ್ಟರ್ ಇದ್ದಾರೆ, ಅವ್ರು ಹೇಳ್ತಾ ಇರ್ತಾರೆ, ಸರ್ ಹೇಗೆ ಸರ್ ಈಗ ನೀವು ಒಂದು ಸಿಕ್ಸ್ಟಿ ಹಾಕಿದ್ರೆ ಅದನ್ನ ಅಷ್ಟೇ ಮಾಡಿ ಅಂತೀರ, ಇನ್ನೊಂದ್ಸತಿ ಸರ್ ಒಂದು ಕ್ವಾರ್ಟರ್ ಹೊಡೆದು ಬಿಟ್ಟಿದ್ದೀರಾ, ಫುಲ್ ಟೈಟ್ ಆಗಿದ್ದೀರಾ, ಆ ಥರ ಮಾಡಿ ಅಂತಾರೆ.
ಆ. ಆ, ಆ.
ಸರ್ ಇವಾಗ ಏನು ಕುಡ್ದಿಲ್ಲ ಸರ್, ನಿಮ್ಮ ಸೀನ್ ಇದು ಅಂತಾರೆ ನಾರ್ಮಲ್ ಆಗಿ.
ನಾರ್ಮಲ್ ಆಗಿದೆ.
ಮಳೆ
ಯಾವುದು ಸಾಹಸ, ಯಾವುದು ಮಾಡ್ಲಿಕ್ಕೆ ಹೊರಟ ಸಾಹಸ ಯಾವುದು ಇದೆ?
ಈಗ ಕೂತಿದೀವಲ್ಲ ಬಿಲ್ವಾ, ಈ ಸಾಹಸ ಇದನ್ನ ಹೊರಟಿದ್ದೆ.
ಹಾಂ. ಹ್ಮ್, ಹ್ಮ್. ಹ್ಮ್.
ಇನ್ನೇನು ಮಾಡೋದು, ಬದುಕಿಗೆ ಏನೋ ಒಂದು ಬೇಕಲ್ಲ, ಮಗನ ಮಗನಿಗೆ ಏನಾದ್ರು ಒಂದು ಮಾಡಿ ಸರಿ ಸ್ಟಾರ್ಟ್ ಮಾಡೋಣ ಅಂತ.
ಹ್ಮ್. ಹ್ಮ್.
ನನ್ನ ಬಜೆಟ್ ಎಲ್ಲೋ ಒಂದು ಸ್ವಲ್ಪ ಕಡಿಮೆನಲ್ಲಿ ಒಂದು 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 ಅಮೌಂಟ್ ಇಟ್ಟು. ಈಗ ಹಂಗಲ್ಲ, ಎರಡು ಕ್ಯಾಮ್ರಾ ಇಟ್ಟಿರ್ತಾರೆ, ಎಲ್ಲಿ ಯಾವ ಕೈ ಎಲ್ಲಿ ಕಂಟಿನ್ಯೂಟಿ ಫಸ್ಟ್ ಹೇಳ್ಬಿಡ್ತೀನಿ, ಸೀನ್ ಓಪನ್ ಆಗ್ತಾ ಇದೆ, ಕಂಟಿನ್ಯೂಟಿ, ಟವಲ್ ಯಾವ ಕಡೆ ಇತ್ತು, ಬಿಡಿ ಯಾವ ಕೈನಲ್ಲಿ ಇತ್ತು, ನಾನು ಹೆಂಗ್ ಕೂತಿದ್ದೆ, ಕೂತ ಕಾಲು ಎಲ್ಲಿ ಹಾಕೊಂಡಿದ್ದೆ, ದಯವಿಟ್ಟು ನೀವು ಹೇಳಬೇಕು, ಐವತ್ತು ಲಕ್ಷ ಕೊಡ್ತೀನಿ ಸ್ಟಾರ್ಟ್ ಮಾಡಿ ಅಂತ ಆಸೆ ಬಂದ್ಬಿಡ್ತು.
ಹೌದು. ಹೌದು. ಹ್ಮ್. ಹ್ಮ್. ಹ್ಮ್.
ತಮಾಷೆ ಏನು ಅಂತಂದ್ರೆ, ನಿನ್ನೆ ವೈಕುಂಠ ಏಕಾದಶಿ, ದೇವಗಿರಿ ದೇವಸ್ಥಾನಕ್ಕೆ ಹೋಗಿದ್ದೀನಿ.
ಅ. ಅ, ಅ. ಅ.
ದೇವರು ನಮ್ಮ ಮುಂದೆ ಇನ್ನು ಹತ್ತಡಿ ದೂರದಲ್ಲಿ ದೇವರಿದೆ, ಕ್ಯೂ ಅಲ್ಲಿಂದ ಒನ್ ಅವರ್ ಬಂದಿದ್ದೀವಿ.
ಅ. ಅ, ಅ, ಅ.
ಏನು ವಾಯ್ಸ್ ಕೇಳ್ತಾವ ಏನೋ, ಹಿಂದ್ಗಡೆ ಒಬ್ರು ತಿರುಗಿದ್ರು ಗಂಡ ಹೆಂಡ್ತಿ.
ಅ.
ಗಂಡ ಸರ್ ಹಾಕೊಂಬಂದಿದ್ದೀರಾ ಅಂದ್ರು.
ಅ. ವೈಕುಂಠ ಏಕಾದಶಿ.
ನನಗೆ ನೆತ್ತಿಗೆ ಇರುತ್ತು ಪಿತ್ತ.
ಹ, ಹ.
ವೈಕುಂಠ ಏಕಾದಶಿ ಭಗವಂತ ವೆಂಕಟೇಶ್ವರನ್ ನೋಡಕ್ ಹೋಗಿದ್ದೀವಿ,
ಅ.
ಬೇರೆ ಏನಾದ್ರು ಮಾತಾಡ್ಲಿ, ಹಾಕೊಂಬಂದಿಲ್ಲ ತಾನೇ, ಹಾಕೊಂಬಂದಿದ್ದೀರಾ ಅಂತಂದ್ರು.
ಹ.
ನಾನು ಹೇಳಿದೆ, ತಳ್ತಾರೆ ಮುಂದೆ ದೇವ್ರು ಮರೆಯಾಗ್ಬಿಡುತ್ತೆ, ಹತ್ತಡಿನಲ್ಲಿ ದೇವ್ರು ನೋಡ್ಕೊಂಡು ಹೋಗಿ ಮುಂದೆ, ಆಮೇಲೆ ಹೊರಗೆ ಮಾತಾಡೋಣ.
ಅ. ಅ, ಹ. ಅಲ್ಲ, ಆ ಪಾತ್ರಕ್ಕೆ ಸಂದ ಗೌರವ ಸರ್ ಅದು.
ಚಂದ ಗೌರವ ಆದ್ರೂ ನನಗೆ ಎಂಬ್ರಾಸ್ಮೆಂಟ್ ಆಗೋಯ್ತು.
ಆ, ಅಲ್ಲಿ ಆ ಟೈಮಿನಲ್ಲಿ ಎಂಬಾರಸ್ಮೆಂಟ್. ಉಳಿದವ್ರು ಏನು ತಿಳ್ಕೊತಾರೆ?
ಉಳಿದವರು ಇವಾಗ ಸೀರಿಯಲ್ ಎಲ್ಲ ನೋಡಲ್ಲ ಸರ್, ನೋಡಿದವ್ರು ಏನಂತಾರೆ, ಇಲ್ಲಿ ಕುಡ್ಕೊಂಡ್ ಬಂದಿದ್ದೀನಿ ಅಂತ ಅನ್ಕೊಂಡ್ರೆ.
ನೋ ಅಲ್ಲ, ನೋಡ್ ನೋಡಿದವ್ರ ಹೌದು.
ದೇವ್ರು ನೋಡಿ ಫಸ್ಟ್ ಒಂದೇ ಹೇಳ್ಬಿಟ್ಟೆ ನಾನು, ದೇವ್ರು ನೋಡಿ ಫಸ್ಟ್ ಆಮೇಲೆ ಮಾತಾಡೋಣ.
ಹೌದು. ಆ, ಆ.
ಇಲ್ಲ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದೀರಾ ನೀವು.
ಆ, ಹ. ಆ, ಸಾಕು.
ಇನ್ಯಾರೋ ಫೋನ್ ಮಾಡ್ತಾರೆ, ಸರ್ ಸ್ವಲ್ಪ ಕುಡ್ತಾ ಕಡಿಮೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ.
ಹಾ.
ನಾನು ಅವಾಗ ಹೇಳ್ತೀನಿ, ಅಲ್ಲಿ ಪ್ರಕಾಶ್ ಅಂತ ಡೈರೆಕ್ಟರ್ ಇದ್ದಾರೆ, ಆ ಅವ್ರು ಹೇಳ್ತಾ ಇರ್ತಾರೆ, ಸರ್ ಹೇಗೆ ಸರ್ ಈಗ ನೀವು ಒಂದು ಸಿಕ್ಸ್ಟಿ ಹಾಕಿದ್ರೆ ಅದನ್ನ ಅಷ್ಟೇ ಮಾಡಿ ಅಂತೀರ, ಇನ್ನೊಂದ್ಸತಿ ಸರ್ ಒಂದು ಕ್ವಾರ್ಟರ್ ಹೊಡೆದು ಬಿಟ್ಟಿದ್ದೀರಾ, ಫುಲ್ ಟೈಟ್ ಆಗಿದ್ದೀರಾ, ಆ ಥರ ಮಾಡಿ ಅಂತಾರೆ.
ಆ. ಆ, ಆ. ಹ್ಮ್.
ಸರ್ ಇವಾಗ ಏನು ಕುಡ್ದಿಲ್ಲ ಸರ್, ನಿಮ್ಮ ಸೀನ್ ಇದು ಅಂತಾರೆ ನಾರ್ಮಲ್ ಆಗಿ.
ಹ್ಮ್. ನಾರ್ಮಲ್ ಆಗಿದೆ.
ಅದೊಂದು ಹೊಸ ಒಂದು ಒಂದು ಮ್ಯಾನರಿಸಮ್ ಮಾಡ್ಕೊಂಡೆ.
ಹಾ. ಹ್ಮ್, ಹ್ಮ್, ಹ್ಮ್.
ಸೊ ಅದನ್ನ ಒಂದು ಆ್ಯಡ್ ಶೂಟ್ ಮಾಡೋದಕ್ಕೆ ಸುದರ್ಶನ್ ಅಂತ ಡೈರೆಕ್ಟರ್ ಬಂದಿದ್ರು ಚೆನ್ನೈಯಿಂದ.
ಹಾ, ಹಾ.
ಅವರು ಸರ್ ಒಂದು ಚೆಂಬು ತರಿಸಿ ಅಂದ್ರು. ಚೆಂಬು ತರಿಸಿದ್ರು, ಕ್ವಾರ್ಟರ್ ಬಾಟ್ಲು ಓಪನ್ ಮಾಡಿ ಚೆಂಬೊಳಗಡೆ ಹೋಗೋದು.
ಹಾ. ಹಾ, ಹಾ, ಹಾ.
ಆ ಚೆಂಬನ್ನ ಒಂದ್ಸತಿ ಹಿಂಗೆ ಅಳ್ಳಾಡಿಸಿ ಕಂಬಲ್ಲಿ ಇಟ್ಕೊಂಡು ಹಿಂಗೆ ಅಂದು ಮತ್ತೆ ಇಟ್ಕೊಂಡು ಹಿಂಗೆ ಅಡ್ದು ಕಲ್ಗಚ್ಕೊಡು.
ಹಾ. ಹಾ. ಓಹ್! ಓಕೆ.
ಹಳೆಯ ಹಳ್ಳಿಯಲ್ಲಿ ಅಂಬ್ಲಿ ಕುಡಿತಾರಲ್ಲ ಕಲಸಿ ಕಲಸಿ, ಅದೊಂದು ಮ್ಯಾನರಿಸಮ್ ಮಾಡ್ಕೊಂಡೆ.
ಹಾ. ಹೌದೌದು. ಹಾ, ಹಾ. ಹಾ.
ಸೊ ಕುಡಿಯೋ ಸೀನ್ ಇದ್ದಾಗ ಬಾಟ್ಲು ಗ್ಲಾಸ್ ಎಲ್ಲ ಇಲ್ಲ, ಬೇರೆಯವ್ರು ಗ್ಲಾಸ್ ಇಟ್ಕೊಂಡಿದ್ರು ನನ್ನ ಸಹ ಸಹಪಾಠಿಗಳು, ನಾನು ಚೆಂಬಲ್ ಅದು ಅದರಲ್ಲಿ ಏನಿರುತ್ತೋ ಏನೋ ನನಗೆ ಗೊತ್ತಷ್ಟೇ, ಅದ್ರಲ್ಲಿ ಏನಿರುತ್ತೋ ಏನೋ ನನಗೆ ಗೊತ್ತು.
ಹ್ಮ್. ಹ್ಮ್. ಅದೇ ವೀಕ್ಷಕರ ದೃಷ್ಟಿ.
ವೀಕ್ಷಕರಿಗೆ ಸರ್ ಜಾಸ್ತಿ ಕುಡ್ತಾ ಜಾಸ್ತಿ ಆಯ್ತು ಸರ್, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಸರ್ ಅಂತಾರೆ.
ಆ. ಆ.
ಆಮೇಲೆ ನೆನ್ನೆ ಇನ್ನೂ ಹೊರಗಡೆ ಬಂದ್ರೆ ಏನ್ರಿ ಸೊಸೆನ ಹಂಗೂ ಬೈದ್ಬಿಟ್ರಿ ನೀವು ಅಂತಾರೆ.
ಆ, ಆ, ಆ.
ಸೊ ಅದು ನನ್ನ ಸಾಧನೆ ಸೀರಿಯಲ್ಲೂ ಹಂಗೆ ಬರ್ತಾ ಇತ್ತು.
Okay, okay, okay.
ಅದರಲ್ಲಿ ಸುಧಾ ನರಸಿಂಹರಾಜ ಆಕ್ಟ್ ಮಾಡ್ತಾ ಇದ್ರು, ಏನೋ ವಸುಂಧರ ಅಂತಾನೆ ಏನೋ ಕ್ಯಾರೆಕ್ಟರ್ ಹೆಸರು.
ಹ್ಮ್, ಹ್ಮ್, ಹ್ಮ್.
ಎಷ್ಟೋ ಜನ ಮದುವೆನಲ್ಲಿ ಐವತ್ತಕ್ಕೆ ಮೇಲ್ಪಟ್ಟಂತ ಹೆಂಗಸರು, ಏನ್ರಿ ವಸುಂಧರನ್ ಸಾಯಿಸ್ಬಿಡ್ತೀರಾ ನೀವು ಅಂತ ಕೇಳೋರು.
ಹ್ಮ್.
ಸೊ that is audience ಕೊಡುವಂಥ ಕಾಂಪ್ಲಿಮೆಂಟ್. ಸೊ ನೈಜವಾಗಿ ನಾವು ಏನು ಮಾಡ್ತಾ ಇದ್ದೀವಿ.
Compliment, yes. ಹೌದು.
ಆಮೇಲೆ ನಾನೊಂದು ಕಲ್ಲು, ಇವತ್ತಿಗೂ ಕರಿಕಲ್ಲೇ, ಕರಿ ಸುಬ್ಬು ಅನ್ನೋದು ಕರಿಕಲ್ಲು.
ಮೆಡಿಕಲ್. ಹಾಂ.
ಯಾವುದೇ ಸಿನಿಮಾಗೆ ಹೋಗ್ಲಿ, ಯಾವುದಕ್ಕೆ ಹೋಗ್ಲಿ, ಕ್ಯಾಮ್ರಾ ಮುಂದೆ ನಿಂತ್ಕೊಂಡ್ರೆ ನಾನು ಕರಿ ಕಲ್ಲು.
ಹ್ಮ್.
ನೀವು ಹೆಂಗ್ ಬೇಕಾದ್ರೂ ಕಡ್ಕೊಳ್ಳಿ, ನನಗೇನು ಗೊತ್ತಿಲ್ಲ, ನಾನು I don't know.
ಓಕೆ.
Scene ಪೇಪರೇ ಓದಲ್ಲ ನಾನು.
ಹ್ಮ್, ಹ್ಮ್.
ಕೆಲವರು ಕೊಟ್ಟರೆ ಸೀನ್ ಪೇಪರ್ ಓದ್ತೀನಿ, ಮೊಬೈಲಲ್ಲಿ ಕಳಿಸ್ತಾರೆ, ಓದಲ್ಲ.
ಹ್ಮ್.
ಸ್ಪಾಟ್ಗೆ ಹೋಗ್ತೀನಿ, ಆ ಶಾಟ್ಗೆ ಏನು ಬೇಕು ರಿಯಾಕ್ಷನ್, ಕಂಟಿನ್ಯೂಟಿ ನೀವು ನೋಡ್ಕೊಳ್ಳಿ, ಮ್ಯಾಕ್ಸಿಮಮ್ ಕಂಟಿನ್ಯೂ ನೋಡ್ಕೊಳ್ತೀನಿ.
ಹ್ಮ್.
ಇವತ್ತಿನ ದಿನ ಆಗಲ್ಲ, ಇವತ್ತಿನ ದಿನ ಕಂಟಿನ್ಯೂಟಿ ನೋಡ್ಕೊಳಕ್ ಆಗಲ್ಲ.
ಹಾಂ.
ಯಾಕಂದ್ರೆ ಮೊದಲೆಲ್ಲ ಬೇರೆ ಥರ ಇತ್ತು.
ಆಗಲ್ಲ. ಹ್ಮ್, ಹ್ಮ್.
ಸಜೆಷನ್ನು, ಒಂದು ಕ್ಲೋಸ್ ಅಪ್, ಒಂದು ಮಿಡ್ ರೇಂಜು, ಒಂದು ಲಾಂಗ್ ಶಾಟ್ ಇಡ್ತಾ ಇದ್ರು. ಈಗ ಹಂಗಲ್ಲ, ಎರಡು ಕ್ಯಾಮ್ರಾ ಇಟ್ಟಿರ್ತಾರೆ, ಎಲ್ಲಿ ಯಾವ ಕೈ ಎಲ್ಲಿ ಕಂಟಿನ್ಯೂಟಿ ಇಟ್ ಫಸ್ಟೇ ಹೇಳ್ಬಿಡ್ತೀನಿ, ಸೀನ್ ಓಪನ್ ಆಗ್ತಾ ಇದೆ, ಕಂಟಿನ್ಯೂಟಿ ಟವಲ್ ಯಾವ ಕಡೆ ಇತ್ತು, ಬಿಡಿ ಯಾವ ಕೈನಲ್ಲಿತ್ತು, ನಾನು ಹೆಂಗೆ ಕೂತಿದ್ದೆ, ಕೂತ ಕಾಲು ಎಲ್ಲಿ ಹಾಕೊಂಡಿದ್ದೆ, ದಯವಿಟ್ಟು ನೀವು ಹೇಳಬೇಕು, ಆಮೇಲೆ ನನ್ನನ್ನು ಕೇಳಬೇಡಿ ಅಂತ ನಾನು ಹೇಳ್ಬಿಡ್ತೀನಿ, ಡೈರೆಕ್ಟರ್ ಡೈರೆಕ್ಷನ್ ಟೀಮ್ಗೆ ಹೇಳ್ಬಿಡ್ತೀನಿ.
ಹ್ಮ್. ಹೌದು. ಹೌದು. ಹ್ಮ್. ಹ್ಮ್. ಹ್ಮ್, ಹ್ಮ್. ಕೇಳಬೇಡಿ.
ಅದು ಅದು ನಡೀತಾ ಇದೆ. ಅಲ್ಲೇ ಹೇಳ್ತಾ ಹೋದ್ನಲ್ಲ, ಆತ್ಮಹತ್ಯೆಗೆ ಪ್ರಶ್ನೆಗಳ ಉತ್ತರ.
ಸೊ ಹತಾಶರಾಗಿದ್ರಿ.
ತುಂಬ ಹತಾಶ. ಅದೇ ಹೇಳಿದ್ನಲ್ಲ, ಆ ವ್ಯಕ್ತಿ ಐವತ್ತು ಲಕ್ಷ ಕೊಡ್ತೀನಿ ಸ್ಟಾರ್ಟ್ ಮಾಡಿ ಅಂತ ಆಸೆ ಬಂದ್ಬಿಡ್ತು.
ಹ್ಮ್, ಹ್ಮ್. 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 ಹ್ಮ್.
ಹಿಂದೆ ಮುಂದೆ ನೋಡ್ತಾ ಇದ್ದೆ.
ಹ್ಮ್.
ಸೊ ಇನ್ನೊಬ್ಬ ಗೆಳೆಯರು ನಿಮಗೆ ಈಗ ತಾನೇ ಮಾತಾಡಿದ್ರಲ್ಲ, ಪೂಜೆ ಮಾಡಿ ಸ್ಟಾರ್ಟ್ ಆಗೋ ಕೆಲಸ ಬರುತ್ತೆ, ದುಡ್ಡು ಬರುತ್ತೆ ಅಂದ್ರು.
ಹೌದು. ಹ್ಮ್, ಹ್ಮ್, ಹ್ಮ್.
ಜೋಬಲ್ಲಿ ದುಡ್ಡಿಲ್ಲ, ಬರಬೇಕು ಚೆನ್ನೈಯಿಂದ ಒಂದು ಒಂದೂವರೆ ಕೋಟಿ ಎರಡು ಕೋಟಿ ಬರಬೇಕು.
ಹ್ಮ್.
ಒಂದು ಕೋಟಿ ಎಂಬತ್ತೈದು ಲಕ್ಷ ಹದಿನಾ ಹದಿನಾಲ್ಕು ವರ್ಷಕ್ಕಿಂತ ಕೊಟ್ಟು ತಗಾಕೊಂಡ್ಬಿಟ್ಟಿದ್ದೀನಿ.
ಹ್ಮ್. ಹ್ಮ್, ಹ್ಮ್.
ಅದು ಇವತ್ತು ಬಡ್ಡಿ ಕಟ್ಟಿರೋ ಏಳು ಎಂಟು ಕೋಟಿ ಬರಬೇಕು.
ಹ್ಮ್.
ಇನ್ನೊಬ್ಬ ಪ್ರತಿಷ್ಠಿತ ನಿರ್ಮಾಪಕ, ಆತ ಒಂದು ಅರವತ್ತು ಲಕ್ಷ ಕೊಡಬೇಕು.
ಹ್ಮ್. ಹ್ಮ್.
ಏನು ಮಾಡೋದು, ಇನ್ನೂ ಹಲವಾರು ನಿರ್ಮಾಪಕ ನಿರ್ಮಾಪಕರು ಕೊಡಬೇಕು.
ಹ್ಮ್.
ಸರಿ, ಧೈರ್ಯ ಮಾಡಿ ಸ್ಟಾರ್ಟ್ ಮಾಡಿಬಿಟ್ಟೆ ಕೆಲಸ.
ಹ್ಮ್.
ಕೈಯಲ್ಲಿ ಒಂದಷ್ಟು ದುಡ್ಡು ಇಟ್ಕೊಂಡಿದ್ದೆ, ಅದೆಲ್ಲ ಖಾಲಿ ಆಯಿತು. ಹೋಗ್ತಾ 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 ಬಂದ್ಬಿಡ್ತು. ಅಕ್ಟೋಬರ್ ಹತ್ತೊಂಬತ್ತು
ಹ್ಮ್.
ಶೂಟಿಂಗ್ ಮುಗಿಸ್ಕೊಂಡು ರಾಮನಗರದಲ್ಲೇ ಶೂಟಿಂಗ್, ಕುಲದಲ್ಲಿ ಕೀಳು ಯಾವುದು.
ಹ್ಮ್, ಹ್ಮ್, ಹ್ಮ್.
ಅಲ್ಲಿಂದ ಬಂದೆ ಬಂದೆ ಕಬ್ಬಣ ಅಲ್ಲಿ ಕೆಳಗಡೆ ಬಂದು ಬಿದ್ದಿತ್ತು ಎಂಟ್ರಿನಲ್ಲಿ. ಮಳೆ ಅಂದರೆ ಮಳೆ.
ಯಾ- ಯಾವುದು ಸಾಹಸ ಯಾವುದು? ಮಾಡ್ಲಿಕ್ಕೆ ಹೊರಟ ಸಾಹಸ ಯಾವುದು?
ಈ ಈಗ ಕೂತಿದೀವಲ್ಲ ಬಿಲ್ವಾ, ಈ ಸಾಹಸ ಇದನ್ನು ಹೊರಟು ಹೊರಟಿದ್ದೆ.
ಇದೆ. ಹಾಂ. ಹ್ಮ್, ಹ್ಮ್. ಹ್ಮ್, ಹ್ಮ್.
ಇನ್ನೇನು ಮಾಡೋದು, ಬದುಕಿಗೆ ಏನೋ ಒಂದು ಬೇಕಲ್ಲ, ಮಗನ ಮಗನಿಗೆ ಏನಾದ್ರು ಒಂದು ಮಾಡಬೇಕು.
ಹ್ಮ್. ಹೌದು, ಹೌದು, ಹೌದು.
ಅವನು ನೋಡ್ಕೊಳ್ತಾ ಇದ್ದ ಮೂರು ವರ್ಷ ಅದೇ ಬಿಸ್ನೆಸ್ಸು. ಸರಿ ಸ್ಟಾರ್ಟ್ ಮಾಡೋಣ ಅಂತ ನನ್ನ ಬಜೆಟ್ ಎಲ್ಲೋ ಒಂದು ಸ್ವಲ್ಪ ಕಡಿಮೆನಲ್ಲಿ ಒಂದು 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 ಅಮೌಂಟ್ ಇಟ್ಕೊಂಡಿದ್ದೆ.
ಹ್ಮ್. ಹ್ಮ್.
ಈಗ ನೋಡ್ತಾ ಇರೋ ಸ್ಟ್ರಕ್ಚರ್ ಏನು ನೀವು ನೋಡ್ಕೊಂಬಂದ್ರಿ, ಆಮೇಲೆ ನೀವೇನು ವಿಜುವಲ್ಸ್ ತೋರಿಸ್ತೀರಾ, ಅದಕ್ಕೆ ಡಬಲ್ ಖರ್ಚಾಗ್ಬಿಟ್ಟಿದೆ.
ಹ್ಮ್, ಹ್ಮ್.
ಇನ್ನೂ ಇನ್ನೂ ಅಷ್ಟು ಬೇಕಾಗಿದೆ.
ಹಾಂ.
ಒಂದು ಎಪ್ಪತ್ತೈದು ಎಂಬತ್ತು ಲಕ್ಷದಲ್ಲಿ ಮಾಡೋಣ ಅಂತ ಹೊರಟಿದ ಬಜೆಟ್ ಈಗ ಒಂದೂವರೆ ಕೋಟಿ ದಾಟಿದೆ.
ಹ್ಮ್. ಹ್ಮ್.
ನನ್ನ ಪ್ರಕಾರ ಇನ್ನೂ ಒಂದು ಅರ ಐವತ್ತರಿಂದ ಅರವತ್ತು ಲಕ್ಷ ಬೇಕಾಗುತ್ತೆ. ಭಗವಂತ ಯಾರೋ ಹೆಲ್ಪ್ ಮಾಡ್ತಾ ಇದ್ದಾರೆ. ಚಿತ್ರರಂಗದಲ್ಲಿ ಸುಮಾರು ಜನ ನನಗೆ ಕೈ ಕೊಟ್ಟಿದ್ದಾರೆ, ನಿರ್ಮಾಪಕರು, ಪ್ರತಿಷ್ಠಿತ ನಿರ್ಮಾಪಕರು.
ಹ್ಮ್.
ಎಲ್ಲಾರ ಚೆಕ್ಗಳು, ಆಂಡಿಮೆಂಟ್ ಪೇಪರ್ಸು, ಖಾಲಿ ಲೆಟರ್ಸು, ಬ್ಲ್ಯಾಂಕ್ ಪಿಚೆಕ್ಸ್ ಇದೆ ನನ್ನ ಹತ್ರ. ಕೋರ್ಟ್ಗೆ ಹಾಕೊಂಡು ಕೂತ್ಕೊಂಡು ಪ್ರತಿದಿನ ಹೋಗ್ಬೇಕು.
ಹೌದು. ಈ
ಎದುರುಗಡೆ ಪ್ರೀತಿಯಿಂದ ಸುಬಣ್ಣ ಅಂತ ಮಾತಾಡ್ತಾರೆ, ಆಮೇಲೆ ಹಿಂದ್ಗಡೆ ಬೇರೆ ಥರ ಮಾತಾಡ್ತಾರೆ.
ಹ್ಮ್. ಹ್ಮ್.
ಅದು ಒಂದು ಬ್ರೀಫ್ ಕೇಸ್ ತುಂಬ ಚೆಕ್ ಇದೆ, ಒಂದು ನಿರ್ಮಾಪಕರು ಕೊಟ್ಟಿರೋದು.
ಹ್ಮ್. ಅಯ್ಯಪ್ಪ! ಅದು ನೀವು ಹೇಳ್ದಾಗೆ ಹಾಂ.
ಆ ರೀತಿನಲ್ಲಿ ಒಬ್ಬ ಇಬ್ಬರು ನಿರ್ಮಾಪಕರು, ಹೆಸರು ಬೇಡ, ಅವ್ರ ಹೆಸರು ಹೇಳಬೇಡಿ ಅಂತ ಹೇಳಿದ್ದಾರೆ, ಬಹಳನೇ ಹೆಲ್ಪ್ ಮಾಡಿದ್ದಾರೆ, ಬಹಳನೇ ಹೆಲ್ಪ್ ಮಾಡಿದ್ದಾರೆ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್.
ಸುಮ್ಮನೆ ಫೋನ್ ಮಾಡಿದೆ ಒಂದಿನ ಒಬ್ರಿಗೆ, ಎಲ್ಲ ಯೂಟ್ಯೂಬಲ್ಲಿ ಹೆಸರು ಕಾಣಿಸ್ತು, ಫೋನ್ ಮಾಡಿದೆ.
ಹ್ಮ್.
ಇದೇ ಹೇಳ್ಬಿಡ್ತೀನಿ ನಿಮ್ಮದು ಕ್ವಶನ್ನು, ಮೂರು ಸತಿ ನಾಲ್ಕು ಸತಿ ಅಂದ್ರಲ್ಲ ನಿಮ್ಮ ಪ್ರಶ್ನೆ, ಅದು ನೀವು ಬಿಡೋರಲ್ಲ ಅದು.
ಹ್ಮ್. ಹ್ಮ್. <laughs> ಅಲ್ಲ, ನಾನು ಮತ್ತೆ ಅಲ್ಲಿಗೆ ಬರ್ತೀನಿ.
ಆ ಪ್ರಶ್ನೆ ಆ ಪ್ರಶ್ನೆಗೆ ಉತ್ತರ
ಇಲ್ಲ, ಇಲ್ಲ, ಅದು ಯಾಕೆಂದ್ರೆ ನೀವು ನೀವು ಹತಾಶರಾಗಿ ಏನು ಮಾಡ್ಕೊಂಡ್ರೋ ಜೀವನಕ್ಕೆ ಒಂದು ಕೊನೆ ಹಾಡಬೇಕು ಅಂತೇಳಿ, ಅದು ಆಮೇಲೆ ಎದ್ದು ನಿಂತ್ರಲ್ಲ, ಅದು ಸಬ್ಜೆಕ್ಟ್ ನನಗೆ.
ಅದೇನೆ ಹೇಳಿದ್ನಲ್ಲ, ಎಲ್ಲಿವರೆಗೂ ಅಂತಂದ್ರೆ ನಂದು ಇನೋವಾ ಇತ್ತು,
ಹ್ಮ್.
ಒಂದಿಬ್ಬರು ಪ್ರೊಡಕ್ಷನ್ ಮ್ಯಾನೇಜರ್ಗಳಿಗೆ ಫೋನು ಮಾಡಿಬಿಟ್ಟಿದ್ದೆ, ಶೂಟಿಂಗಿಗೆ ಇನೋವಾ ಓಡಿಸೋಣ.
ಹ್ಮ್, ಹ್ಮ್. ಹ್ಮ್. ಹ್ಮ್.
ಹೌದು, ನಮ್ಮ ವೈಫ್ ಹತ್ರನೂ ಹೇಳಿದೆ ಈ ಮಾತನ್ನ, ನಮ್ಮ ವೈಫ್ಗೂ ಹೇಳಿದ್ದೆ,
ಹೆಂಗೆ ಸ ಸುಬ್ಬು ಎಂತ ಸುಬ್ಬು ಕತೆ ಹೇಳ್ತಾ ಇರೋದು, ಸಿನಿಮಾದ ಕತೆನಾ?
ನಮ್ಮ ವೈಫ್ಗೂ ಹೇಳಿದೆ ಈ ಮಾತನ್ನ.
ಹಾ.
ಏನ್ ಮಾಡೋದು, ಎರಡು ದಿನ ಶೂಟಿಂಗ್ ಇದ್ರೆ ಇಪ್ಪತ್ತೆಂಟು ದಿನ ಶೂಟಿಂಗ್ ಇರಲ್ಲ.
ಹಾ.
ಮಗನ ಮದ್ವೆ ಆಗಿದೆ, ಇದ್ದಂಥ ಹಣ ಎಲ್ಲ ಒಂದೂವರೆ ಕೋಟಿ ಮದ್ವೆ ಖರ್ಚಾಗಿದೆ, ಕೈಯಲ್ಲಿ ಇದ್ದಿದ್ದ ಹಣ.
ಹಾ. ಹ್ಮ್.
ಸ್ಟುಡಿಯೋ ವೈಂಡ್ ಅಪ್ ಮಾಡಿದಾಗ ನನ್ನ ಹತ್ರ ಸಾಲ ಇಲ್ಲ.
ಹ್ಮ್.
ಯಾರು ನನ್ನ ಸಾಲಗಾರರು ಬಂದು ನೀವು ನಾಳೆ ಬಡ್ಡಿ ಕೊಡಿ, ಸಾಲ ಕಟ್ಟಿ ಅಂತ ಕೇಳೋರು ಯಾರೂ ಇಲ್ಲ.
ಅಂತ ಕೇಳೋರು ಯಾರಿಲ್ಲ. ಹಾ.
ಹಂಗಿದ್ದು ನಾನು ಆ ರೀತಿ ಯೋಚನೆ ಮಾಡ್ತೀನಿ ಅಂತಂದ್ರೆ ನನ್ನ ವ್ಯಕ್ತಿತ್ವ ಹೇಗಿರ್ಬೇಕು ಅಂತ ನೀವು ಊಹೆ ಊಹೆ ಮಾಡಿ ಅಷ್ಟೇ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ನನ್ನ ಲೈಫಲ್ಲಿ ನಾನು ಡಿಫಾಲ್ಟ್ ಆಗಿಲ್ಲ ಒಂದು ಚೆಕ್ಕು ನನ್ನ ಲೈಫಲ್ಲಿ ಇವತ್ತವರೆಗೂ.
ಹ್ಮ್, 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 ಹ್ಮ್.
ನಾನು ಚಾಲೆಂಜ್ ಮಾಡ್ತೀನಿ.
ಮೋಸ ಆಗಿಲ್ಲ. ಹ್ಮ್.
ಮೂವತ್ತೈದು ವರ್ಷದ ನ್ಯಾಷನಲ್ ಕೋಪರೇಟಿವ್ ಬ್ಯಾಂಕ್ ಅಂತಿತ್ತು, ಈಗ ಅದು ಕಾಸ್ಮೋಸ್ ಕೋಪರೇಟಿವ್ ಬ್ಯಾಂಕ್ ಅಂತ ಆಗಿದೆ, ಅದು ಸೂಪರ್ ಸೀಡ್ ಆಗಿ ಬೇರೆ ಬ್ಯಾಂಕ್ ಆಗಿದೆ.
ಹ್ಮ್, ಹ್ಮ್. ಹ್ಮ್.
ಆ ಬ್ಯಾಂಕಿನ ಇತಿಹಾಸದ ನಿಮಗೆ ನಿಮಗೆ ಸ್ಟೇಟ್ಮೆಂಟ್ ಕೊಡ್ತೀನಿ.
ಹ್ಮ್.
Not even single E M I default ಆಗಿಲ್ಲ ನಾನು, Not even single cheque dishonour ಆಗಿಲ್ಲ ನಾನು ನನ್ನ ಲೈಫಲ್ಲಿ.
ಓಹೋ! ಹ್ಮ್. ಹ್ಮ್. ಹ್ಮ್.
ನನ್ನ ಮಕ್ಕಳಿಗೆ ಅದೇ ಪ್ರಿನ್ಸಿಪಲ್ ಹೇಳ್ಕೊಟ್ಟಿದ್ದೀನಿ, ಹಾಗೆ ಬದುಕಿ ನೀವು ಅಂತ ಹೇಳ್ಕೊಟ್ಟಿದ್ದೀನಿ ನಾನು.
ಹ್ಮ್. ಹ್ಮ್, ಹ್ಮ್.
ಸೊ ಆ ಥರ ವ್ಯಕ್ತಿಗೆ ಒಬ್ಬ ವ್ಯಕ್ತಿ ಏನು ಮಾಡ್ದ, ಅಣ್ಣ ನಾಳೆ ಕೊಡ್ತೀನಣ್ಣ, ಅಣ್ಣ ನಾಡಿದ್ದು ಕೊಡ್ತೀನಣ್ಣ, ಯಾವುದೋ ಕ್ವಾರಿ ತೊಗೊಳಕ್ ಹೋಗಿದ್ದೀನಣ್ಣ, ನೀವು ನನ್ನ ಜೊತೆ ಇದ್ಬಿಡೋಣ, ಚೆನ್ನಾಗಿ ನೋಡ್ಕೊಂಡ್ಬಿಡ್ತೀನಿ ನಿನ್ನನ್ನು, ನೀವೇನು ಕೆಲಸ ಮಾಡಬೇಡ.
ಹ್ಮ್. ಹ್ಮ್. ಹ್ಮ್.
ಅದೆಲ್ಲ ಕಣಯ್ಯ, ಇದನ್ನು ಸ್ಟಾರ್ಟ್ ಮಾಡಿಸ್ಬಿಟ್ನಲ್ಲಪ್ಪ ನಾನು, ನೀನು ಕೊಡ್ತೀನಿ ಐವತ್ತು ಲಕ್ಷ ಅಂತ ಹೇಳ್ಬಿಟ್ಟು, ಆಸೆ ಅಲ್ವಾ, ಐವತ್ತು ಲಕ್ಷ ಅವ್ನು ಕೊಡ್ತಾನೆ, ಇನ್ನು ಬೇರೆ ಯಾವುದೋ ದುಡ್ಡು ಬರುತ್ತೆ, ಇನ್ನೊಂದು ಇಪ್ಪತ್ತೈದು ಮೂವತ್ತು ಲಕ್ಷ, ನನ್ನ ಬಜೆಟ್ ಇದ್ದಿದೆ ಎಂಬತ್ತು ಲಕ್ಷ.
ಹ್ಮ್. ಹೌದು. ಹ್ಮ್, ಹ್ಮ್.
ಸೊ ನನ್ನ ಮಗ ಅವನು ಈ ಥರ ಇರಬೇಕು ಆ ಥರ ಇರಬೇಕು ಅಂದರೆ ನಂದು ಆಯಿತು ಲೈಫು. ಸೆವೆಂಟಿ ಇಯರ್ಸ್ ನಾವು, ಈಗ ಎಪ್ಪತ್ತು ವರ್ಷ ನನಗೆ, ಎಪ್ಪತ್ತು ನನ್ನ ರನ್ನಿಂಗು.
ಹ್ಮ್, ಹ್ಮ್, ಹ್ಮ್. ಓಕೆ. ಹ್ಮ್.
ಸೊ ಆಗ ಅವನು ಯೂತ್ಸ್ ವ್ಯೂ ವ್ಯೂವರ್ಶಿಪ್ ಬೇರೆ ಥರ ಇರುತ್ತೆ, ಅವರ ಆಲೋಚನೆಗಳು ಬೇರೆ ಇರುತ್ತೆ.
ಹೌದು.
ಸರಿ, ಅವನು ಮಾಡ್ದಂಗೆ ಮಾಡ್ತಾ ಹೋಗಿ ಬಜೆಟ್ ಜಾಸ್ತಿ ಆಯ್ತಾ ಹೋಗ್ತು.
ಹ್ಮ್, ಹ್ಮ್.
ಸಾಲ್ದು ಸಾಲ್ದು ಸಾಲ್ದು, ಇದಿರಬೇಕು ಅದಿರಬೇಕು, ಮಾಡೋದು ಒಂದ್ಸತಿ ಮಾಡೋಣ ಅಂತ.
ಹ್ಮ್.
ರೂಮ್ಸ್ ಅಷ್ಟೇ, ಅದೇ ಐದು ರೂಮು.
ಹ್ಮ್.
ಆಮೇಲೆ ಆ ರೂಮ್ಗಳನ್ನ ನೀವು ವಿಡಿಯೋಗಳು ತೊಗೊಳ್ತೀರಲ್ಲ, ನೀವು ನೋಡಿ, ಅದನ್ನ ನೆಲದ ಮೇಲೆ ಮಾಡಿದಿದ್ರೆ ನನಗೆ ಭಾಳ ಖರ್ಚು ಕಡಿಮೆ ಆಗಿರೋದು, ಡಬಲ್ ಕಾಸ್ಟ್ ಆಗ್ತಾ ಹೋಯ್ತು.
ಓಕೆ, ಓಕೆ, ಹಾಂ. ಹ್ಮ್. ಹೌದು. ಹ್ಮ್.
ಈ ಐವತ್ತು ಲಕ್ಷ ಕೊಡ್ತೀನಿ ಅಂದಿದ್ದ ವ್ಯಕ್ತಿ ಏನಿದಲ್ಲ, ಇವತ್ತು ಬೆಳಿಗ್ಗೆ ಎದ್ದು ಗುಡ್ ಮಾರ್ನಿಂಗ್ ಅಣ್ಣ ಅಂತ ಮೆಸೇಜ್ ಕಳಿಸ್ತಾರೆ.
ಹಾಂ, ಹಾಂ.
ಇವತ್ತು ಬೆಳಿಗ್ಗೆ ನಿಮ್ಗೆ ನಾನು ಮೆಸೇಜ್ ಕಳಿಸ್ತೀನಲ್ಲ, ಒಂದು ಒಂದು ಏನೋ ಒಂದು ಒಂದು ನಾಲ್ಕು ಮಾತುಗಳನ್ನ ಬರೆದು ಒಂದು ಫೋಟೋ ಕಳಿಸ್ತೀನಲ್ಲ, ಆತ ಆ ವ್ಯಕ್ತಿಗೂ ಕಳಿಸ್ತೀನಿ, ಆ ವ್ಯಕ್ತಿನೂ ಗುಡ್ ಮಾರ್ನಿಂಗ್ ಅಣ್ಣ ಅಂತ ಮೆಸೇಜ್ ಕಳಿಸ್ತಾರೆ.
ಹಾಂ, ಹಾಂ. ಹೌದೌದು. ಎಸ್. <clears throat> ಹ್ಮ್. ಹ್ಮ್.
ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ. ಎಷ್ಟೋ ಸತಿ ವಾಯ್ಸ್ ಮೆಸೇಜ್ ಆಗದೆ, ನೀನು ಪ್ರಾರಂಭ ಮಾಡಿದ್ದಪ್ಪ ಇದು, ನನಗೆ ದುಡ್ಡು ಬೇಡ, ದುಡ್ಡು ಇಲ್ಲ ಅಂತ ಹೇಳ್ಬಿಡು, ಯಾರ್ಯಾರ ಸಂಬಂಧ ಹೇಗಿರುತ್ತೋ ಗೊತ್ತಿಲ್ಲ, ನೀನು ಕೊಡ್ತೀನಿ ಅಂದಿದ್ದಕ್ಕೆ ನಾನು ಆಸೆ ಪಟ್ಟೆ ಅಷ್ಟೇ ಹೊರತು ನಾನು ಯಾವತ್ತೂ ಬರಲಿಲ್ಲ, ದುಡ್ಡು ಬರಲಿಲ್ಲ, ಯಾರ ಹತ್ರನೂ ಕೊಡ್ತೀನಿ ಎಂದು ಬರಲಿಲ್ಲ ಅಂತ ಅಂದ್ಬಿಟ್ಟು ಹೇಳಿದೆ.
ಹ್ಮ್. ಹ್ಮ್. ಹ್ಮ್.
ಒಂದು ತಿಂಗಳು ಸತಾಯಿಸ್ತಾ, ಅಣ್ಣ ನಾಳೆ ಬಂದ್ಬಿಡುತ್ತೆ, ನಾಡಿದ್ದು ಇಪ್ಪತ್ತು ಲಕ್ಷ ತಗೊಳ್ಳಿ, ನಾಡಿದ್ದು ಒಂದು ಒಂದು ಹದಿನೈದು ದಿನ ಕೆಲಸ ಮಾಡ್ಕೊಳ್ಳಿ, ಇಪ್ಪತ್ತು ಲಕ್ಷ ಕೊಡ್ತೀನಿ, ಆಮೇಲೆ ಹತ್ತು ಲಕ್ಷ ಕೊಡ್ತೀನಿ, ಆಮೇಲೆ ಇನ್ನೂ ಬೇಕಾದ್ರೂ ಕೊಡ್ತೀನಿ ನಾನು ನಿಮಗೆ ಅಂತ ವ್ಯಕ್ತಿ ಹೇಳ್ತಾ ಬಂದ.
ಹೇಳ್ತಾ ಬಂದ್ರು.
ಕೊನೆಗೆ ಆಮೇಲೆ ಫೋನ್ ಎತ್ತೋದು ಬಿಟ್ಟ.
ಹ್ಮ್.
ಸರಿ, ಗೊತ್ತಾಗೋಯ್ತು.
ಹ್ಮ್.
ಯಾವಾಗ ನಾಲ್ಕು ಸತಿ ಫೋನ್ ಎತ್ತಲಿಲ್ವೋ ನಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಂತ.
ಹ್ಮ್.
ಬ್ಲ್ಯಾಕ್ ಲಿಸ್ಟ್ ಇವತ್ತು ಬ್ಲ್ಯಾಕ್ ಲಿಸ್ಟ್ ಆಗಿಲ್ಲ.
ಓಕೆ.
ವ್ಯಕ್ತಿ ಹೆಸರು ಹೇಳೋದು ಬೇಡ, ಆ ವ್ಯಕ್ತಿ ಒಂದು ದೊಡ್ಡ ವ್ಯಕ್ತಿ, ಸಿಕ್ಕಾಪಟ್ಟೆ ದುಡ್ಡಿದೆ, ಸಿಕ್ಕಾಪಟ್ಟೆ ಪ್ರಾಪರ್ಟಿ ಇದೆ.
ಹ್ಮ್. ಹ್ಮ್.
ಆ ವ್ಯಕ್ತಿಗೆ ಯಾರು ಹೇಳಿದ್ರು ಏನು ಹೇಳ್ಕೊಟ್ರೋ ಗೊತ್ತಿಲ್ಲ ನನಗೆ. ಆ ವ್ಯಕ್ತಿ ಒಳ್ಳೆಯ ಒಳ್ಳೆಯವನೇ ಇರ್ಬೋದು ಅಲ್ವಾ, ಆದರೆ ನನಗೆ ಅವ್ರ ಬಗ್ಗೆ ಬೇಜಾರಿಲ್ಲ, ನನ್ಗೆ ಯಾರ ಬಗ್ಗೆನೂ ಬೇಜಾರಿಲ್ಲ. ನನ್ನ ಹಣೆ ಬರ ಚೆನ್ನಾಗಿಲ್ಲದೆ ಇರ್ಬೇಕಾದ್ರೆ ನಾನು ಇನ್ನೊಬ್ಬರ ಬಗ್ಗೆ ಅಂತನ್ಲಿ ಅಲ್ವಾ.
ಹ್ಮ್.
ಸರಿ, ಆಮೇಲೆ ಏನು ಮಾಡಿದೆ, ಏನೋ ಇಟ್ಕೊಂಡಿದ್ದು ಸಾಕು, ನನ್ನ ಮೈ ಮೇಲೆ ಚಿನ್ನ ಎಲ್ಲ ಸ್ವಲ್ಪ ಕೊಟ್ಟೆ, ಎಲ್ಲ ಮಾಡಿದೆ, ನಿಮ್ಗೆ ಗೊತ್ತು ನಿಮ್ಗೇನೇನು ಅಂತ ಸ್ಟಾರ್ಟ್ ಮಾಡಿದೆ ಕೆಲಸ.
ಹ್ಮ್.
ಸೊ ಕ ಕೆಲಸಗಾರ ಕೈ ಕೊಡ್ತಾ ಹೋದ್ರು. ಒಬ್ಬ ಒಂದು ಮೂರು ಲಕ್ಷ ತಿನ್ಬಿಟ್ಟು ಹೊಟ್ಟೋದ, ಇನ್ನೊಬ್ಬ ಬಂದು ಎರಡು ಲಕ್ಷ ತಿಂದ, ಇನ್ನೊಬ್ಬ ಬಂದು ಒಂದು ಎರಡು ಲಕ್ಷ ತಿಂದ. ಎಲ್ಲ ಈ ಉಳಿ ಏಟುಗಳು ತಳ್ಕೊಂಡ್ರೆ ಕಲ್ಲು ಒಂದು ಸುಂದರ ಶಿಲೆ ಆಗುತ್ತೆ ಅಂತ ಹೇಳ್ತಾರಲ್ಲ, ಅದನ್ನು ನಾನು ಸುಂದರ ಶಿಲೆ ಏನಲ್ಲ ನಾನು, ಸೊ ಆ ಥರ ಉಳಿ ಏಟುಗಳು ತಗೊಳ್ತಾ ಇದ್ದೀನಿ.
ಹ್ಮ್. <laughs> ಹ್ಮ್.
ಏನು ಅಂತಂದ್ರೆ, ಚಿತ್ರರಂಗದಲ್ಲಿ ಬಂದು ಐವತ್ತೈದು ವರ್ಷ ಆದ್ರೂ ನಾನು ಕಲ್ತಿರೋದು ನಾಲ್ಕು ದಶಕಕ್ಕೆ, ಅಥವಾ A A B C D E ಐವತ್ತು ವರ್ಷಕ್ಕೆ ಐದು ಕಲ್ತಿದ್ದೀನಿ.
ಹ್ಮ್. hmm. hmm. ಹ್ಮ್.
ಇ ಆದ್ಮೇಲೆ ಏನು ಬರುತ್ತೆ?
ಹ್ಮ್.
ಸಿ ಬರುತ್ತಲ್ಲ, ಅಲ್ಲ, ಇ ಆದ್ಮೇಲೆ F.
ಹೌದು. C D E F F.
F F ಅನ್ನ ನಾನಿನ್ನೂ ಗುಂಡಿಗೆ ಬರೆಯೋದಕ್ಕೆ ಬರ್ತಾ ಇಲ್ಲ, ತಿದ್ದುತ್ತಾ ಇದ್ದೀನಿ.
ಹ್ಮ್. ಹ್ಮ್.
ಅಂದ್ರೆ ಡೇ ಬೈ ಡೇ ಕಲಿಯೋದು ಇದ್ದೇ ಇದೆ.
ಓಕೆ. ಹ್ಮ್.
ಹತ್ತು ವರ್ಷಕ್ಕೆ ಒಂದು ಇಂಗ್ಲೀಷ್ ಅಕ್ಷರ, ಇನ್ನು ಇಪ್ಪತ್ತಾರು, ಈಗ ಐದ ಐದನೇ ಐದನೇ ಅಕ್ಷರ ಗುಂಡಿಗೆ ತಿದ್ದೋದಕ್ಕೆ ಕಲಿತಾ ಇದ್ದೀನಿ.
ಹ್ಮ್.
ಇನ್ನು ಇಪ್ಪತ್ತ ಒಂದ ಇನ್ನು ಇನ್ನು ಇಪ್ಪತ್ತೊಂದು ವರ್ಷ ಇಪ್ಪತ್ತೊಂದು ಅಕ್ಷರನ ನಾನು ಗುಂಡಾಗಿ ಬರೀಬೇಕು.
ಹ್ಮ್. ಹ್ಮ್.
ಅದು ನನ್ನ ಜೀವನದಲ್ಲಿ ಸಾಧ್ಯ ಇಲ್ಲ ಬಿಡಿ ಅದು.
ಹ್ಮ್.
ಅಂದ್ರೆ ನಾ ಕಲಿಯೋದು ಇನ್ನೂ ಅಷ್ಟಿದೆ, ಪ್ರಯಾಣ ಮಾಡೋದು ಅಷ್ಟಿದೆ, ನೋಡ್ಬೇಕಾಗಿರೋದು ಭಾರತದಲ್ಲಿ ಇನ್ನೂ ತುಂಬಾ ಇದೆ.
ನಾನು ಸ್ವಲ್ಪ ಸ್ಪಿರಿಚುವಲ್ ಕಡೆ ಜಾಸ್ತಿ ಹೋಗುವಂಥ ವ್ಯಕ್ತಿ, ನಿಮಗೂ ಗೊತ್ತು.
ಹ್ಮ್ ಹ್ಮ್
ಸೊ ಹನ್ನೆರಡು ಜ್ಯೋತಿರ್ಲಿಂಗ ನೋಡಿದ್ದೀನಿ, ಅಷ್ಟಾದಶ ಶಕ್ತಿಪೀಠದಲ್ಲಿ ಹದಿನಾಲ್ಕು ನೋಡಿದ್ದೀನಿ, ಇನ್ನೊಂದು ನಾಲ್ಕು ನೋಡಬೇಕು.
ಹ್ಮ್
ಇಲ್ಲಿ ನಾವು ಅರುಣಾಚಲ ಹುಣ್ಣಿಮೆ ಪ್ರದಕ್ಷಿಣೆ ಮಾಡ್ತಾರಲ್ಲ, ಸುಮಾರು ವರ್ಷ ಪ್ರದಕ್ಷಿಣೆ ಮಾಡಿದ್ದೀನಿ, ಇವಾಗ ಆಗಲ್ಲ, ಹೋಗಲ್ಲ.
ಓಕೆ.
ಗೋವರ್ಧನಗಿರಿ ಪ್ರದಕ್ಷಿಣೆ ಮಾಡಬೇಕು ಆಸೆ ಇದೆ. ಇಲ್ಲಿ ನಮ್ಮ ಆಗ್ರಾ ಆಗ ಆಗ ಆಗ್ರಾ ಪಕ್ಕದಲ್ಲಿ ಎಲ್ಲೋ ಇದೆಯಂತೆ ಗೋವರ್ಧನಗಿರಿ, ಅದು ಪ್ರದಕ್ಷಿಣೆ ಮಾಡಬೇಕು. ಆಮೇಲೆ ಒಂದು ಸತಿ ಇದೇ ತಿರುವಣ್ಣಾಮಲೆಯ ಬೆಟ್ಟ ಹತ್ತಿ ಇಳಿಬೇಕು, ಅದೊಂದು ಆಸೆ ಇದೆ. ಪ್ರದಕ್ಷಿಣೆ ಮಾಡಿದ್ದೀನಿ ಹದಿನೇಳು ಕಿಲೋಮೀಟ್ರು. ತುಂಬ ಆಸೆಗಳನ್ನ ಕಟ್ಕೊಂಡಿದ್ದೀನಿ, ಇನ್ನೂ ಏನೇನೋ ಮಾಡಬೇಕು ಅಂತ. ಆ ರೀತಿ ಒಂದು ಟ್ರಾವೆಲಲ್ಲಿ ಬೇಜಾರಾಗಿ ಒಂದು ನೈಟು ನೀವು ಕೇಳಿದ ಪ್ರಶ್ನೆ ಮಾಡ್ಕೋಬೇಕು ಅಂತ ಹೊರಟುಬಿಟ್ಟೆ ಇಲ್ಲೇ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸುಮಾರು ಹೊತ್ತು ಕೂತ್ಕೊಂಡು ಯೋಚನೆ ಮಾಡಿದೆ.
Kari Subbu ಸೂಸೈಡ್ ಮಾಡ್ಲಿಕ್ಕ?
ಅಲ್ಲ, ಸುಮಾರು ಹೊತ್ತು ಕೂತ್ಕೊಂಡು ಯೋಚನೆ ಮಾಡಿದೆ
ಹಾಂ ಹಾಂ ಅಲ್ಲ, ಹೊರಟಿರೋದು ಅದಕ್ಕೇನೆ.
ಅದಕ್ಕೆ.
ಹಾಂ
ಆಮೇಲೆ ಕೂತ್ಕೊಂಡು ಯೋಚನೆ ಮಾಡಿದೆ ಸುಮಾರು ಹೊತ್ತು.
ಹ್ಮ್
ಈಗ ವೈಫು ಅಂತ ಎಜುಕೇಟೆಡ್ ಅಲ್ಲ,
ಓಕೆ.
ಮಗ ಈಗ ಜೀವನ ಕಟ್ಕೊಳ್ತಾ ಇದ್ದಾನೆ, ಮದುವೆ ಆಗಿ ಒಂದು ಮಗು ಆಗಿತ್ತು, ಚಿಕ್ಕ ಮಗು. ಮಗಳು ಮಗಳ ಲೈಫ್ ಸೆಟ್ಲ್ ಮಾಡ್ಬೇಕು ನಾನು ಇನ್ನು, ಮಗಳು ಮೊಮ್ಮಕ್ಕಳು. ಆಮೇಲೆ ಸುಮಾರು ಜನಕ್ಕೆ ಅವ್ರು ಹೇಳದೇ ಇದ್ರು ನನಗ್ ಗೊತ್ತಿದೆ, ಬದುಕು ಕಟ್ಕೊಟ್ಟಿದ್ದೀನಿ ಬೇರೆ ಬೇರೆ ರೀತಿನಲ್ಲಾಗಿರ್ಬೋದು, ಅದು ಹಣ ಸಹಾಯ ಅಂತಾನೆ ಅಲ್ಲ, ಸುಮಾರು ಫ್ಯಾಮಿಲಿಗಳನ್ನ ನಿಲ್ಸಿದ್ದೀನಿ.
ಹೌದು. ಹ್ಮ್ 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 ಹ್ಮ್
ಮದುವೆ ಆಗಿ ಗಂಡ ಹೆಂಡತಿ ಟಚ್ ಮಾಡದೇ ಇದ್ದವ್ರಿಗೆ ಬುದ್ಧಿ ಹೇಳಿ ಇವತ್ತಿನ ದಿನ ಆಳೆತ್ರಕ್ಕೆ ಬೆಳೆದು ನಿಂತಂತ ಮಗ ಇದ್ದಾನೆ.
ಹ್ಮ್ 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 <laughs> ಓಕೆ.
ಯಾರ ಹೆಸರುಗಳು ಬೇಕಾಗಿಲ್ಲ ಇಲ್ಲಿ.
ಓಕೆ. ಹ್ಮ್
ತುಂಬಾ ಹೊತ್ತು ಯೋಚನೆ ಮಾಡಿದೆ. ಸುಮಾರು ರಾತ್ರಿ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆಯಿಂದ ಮೂರುವರೆ ನಾಲ್ಕು ಗಂಟೆವರೆಗೂ ಇಲ್ಲೇ ಇಲ್ಲೇ ತೋಟದಲ್ಲೇ ಇದ್ದೆ, ಇಲ್ಲೇ ತೋಟದಲ್ಲೇ ಇದ್ದೆ.
ಎಲ್ಲಿ ಎಲ್ಲಿದ್ರಿ ಆ ಟೈಮಿಗೆ? ಇಲ್ಲಿ? ಹೌದು. ಹ್ಮ್
ಛೀ ಬೇಡ, ಜನ ಏನ್ ಅನ್ಕೊಳ್ತಾರೆ, ನನ್ನ ಹತ್ರ ಯಾರು ಬಂದು ಸಾಲ ಕೇಳೋರು ಯಾರೂ ಇಲ್ಲ, ಏನು ಸಾಲ ಇಲ್ಲ, ಮುಂದಿನ ಪ್ರಾಜೆಕ್ಟಿಗೆ ದುಡ್ಡಿಲ್ಲ ಅಷ್ಟೇ.
ಹ್ಮ್ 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 ಹ್ಮ್
ಸೊ ಕೊಡ್ಬೇಕಾಗಿರೋರೆಲ್ಲ ಕೈ ಎತ್ಬಿಟ್ಟಿದ್ದಾರೆ, ಇರೋದನ್ನೆಲ್ಲ ಅಡ್ಜಸ್ಟ್ ಮಾಡಿದ್ದೀನಿ. ನಮ್ಮ ವೈಫು ಅವ್ರ ಹತ್ರ ಇದ್ದಿದ್ದೆಲ್ಲ ಕೊಟ್ಟಿದ್ದಾರೆ. ನೋಡೋಣ ಏನಾಗುತ್ತೆ ನೋಡೋಣ
ಹ್ಮ್
ಅಂತ ಅಂದ್ಬಿಟ್ಟು ಅವತ್ತಿನ ದಿನ ರಾಂಗ್ ಡಿಸಿಷನ್ಸ್ ತಗೊಂಡ್ಬಿಟ್ಟಿದ್ರೆ ಈ ಪ್ರಾಜೆಕ್ಟ್ ಮುಂದುವರಿತಿರ್ಲಿಲ್ಲ. ಸೊ ನಾವು ಇಷ್ಟು ಈಜಾಡಿರೋರ್ಗೇನೆ
ಅಂತ ಪರಿಸ್ಥಿತಿ
ಅಂತ ಪರಿಸ್ಥಿತಿ ಬಂದು ಯೋಚನೆ ಮಾಡೋಂಥ ಪರಿಸ್ಥಿತಿ ಬಂದಾಗ ಮಕ್ಕಳು ಇನ್ನೇನು ಮಾಡ್ತಾರೆ ಪಾಪ, ಅವ್ರ ಕೈಯಲ್ಲಿ ಆಗುತ್ತಾ?
ಆಗಲ್ಲ.
ಹಾ, ಆಮೇಲೆ ಅವ್ರಿಗೆ ಕೆಟ್ಟ ಹೆಸರಲ್ವಾ, ವೈಫಿಗೆ ಕೆಟ್ಟ ಹೆಸರಲ್ವಾ?
ಹ್ಮ್ ಹೌದು. ಉತ್ತರ ಹೇಳ್ತಾ ಹೋಗ್ಬೇಕು,
ಮನೆಯಲ್ಲಿ ಏನು ತೊಂದರೆ ಇತ್ತೋ ಕರಿಸುಬ್ಬು ಹಿಂಗೆ ಮಾಡ್ಕೊಂಡ, ಆ ಮಕ್ಕಳ ತೊಂದರೆ ಇತ್ತಾ ಗೊತ್ತಿಲ್ಲ,
ಉತ್ತರ ಹೇಳ್ ಹೇಳ್ತಾ ಹೋಗ್ಬೇಕು ಅವರು. ಹೌದು. ಹ್ಮ್
ಹೆಂಡತಿ ತೊಂದರೆ ಇತ್ತಾ ಗೊತ್ತಿಲ್ಲ, ಸಾಲ್ಗ ಸಾಲ ಜಾಸ್ತಿ ಆಗಿತ್ತಾ ಗೊತ್ತಿಲ್ಲ. ಸೊ ನಾಲ್ಗೆಗೆ ಮೂಳೆ ಇಲ್ಲ, ತುಂಬಾ ಮಾತಾಡ್ಕೊಳ್ತಿದ್ರು ಜನ.
ಇಲ್ಲ. ಹೌದು ಹೌದು ಹೌದು.
ಹ್ಮ್ ಆಮೇಲೆ ನಾನು ನೀವು ನೋಡ್ದಂಗೆ ತುಂಬಾ ಸ್ವಾಭಿಮಾನಿ ಮನುಷ್ಯ, ಮತ್ತೆ ಕೊಲೆಸ್ಟ್ರಾಲ್ ಸ್ವಲ್ಪ ಜಾಸ್ತಿ ಇರೋ ಮನುಷ್ಯ.
ಹ್ಮ್ <laughs> ಹೌದು ಹೌದು.
ಅಂದ್ರೆ ಸ್ವಾಭಿಮಾನದಿಂದ ಬೇರೆಯವ್ರ ಮುಂದೆ ಆ ಕೊಬ್ಬನ್ನು ತೋರಿಸಲ್ಲ ನಾನು.
ಎಲ್ಲಿ ತೋರ್ಸಲ್ಲ. ಹ್ಮ್ ಹ್ಮ್
ನಾನು ಯಾವತ್ತೂ ತೋರಿಸಿಲ್ಲ, ನಿಮ್ಮ ಮುಂದೆನೂ ತೋರಿಸಿಲ್ಲ.
ಎಷ್ಟೋ ಸತಿ ನೀವು ಕೋಪ ಮಾಡ್ಕೊಂಡು ಒಂದು ಮಾತು ಎರಡು ಮಾತು ಮಾತಾಡಿದಾಗಲೂ ನಾನು ನಗ್ತಾ ಮಾತಾಡ್ಬಿಟ್ಟು ಹೋಗಿದ್ದೀನಿ. ಸೊ ಅದು ಅದು ಆ ದುರ್ಘಟನೆ ಆಗೋಗೋದು ಆಗೋ ಇದರಲ್ಲಿ ಇದ್ದಿದ್ದನ್ನ ನನ್ನ ಮನಸ್ಸು ಬದಲಾಯಿಸ್ಕೊಂಡೆ.
ಹ್ಮ್. ಹ್ಮ್.
ಆಗಿ ಇವತ್ತು ಈ ಪರಿಸ್ಥಿತಿ ಬಂದಿದೆ.
ಹ್ಮ್.
ಸೊ ನಲವತ್ತು ಚದರ ಐವತ್ತು ಚದರ ಮನೆ ಎಲ್ಲ ನಾನು ಎಂಟು ತಿಂಗಳು ಒಂಬತ್ತು ತಿಂಗಳು ಫಿನಿಶ್ ಮಾಡ್ತಿದ್ದೆ.
ಹ್ಮ್.
ಅಂದರೆ four to five thousand square feet ಮನೆ.
ಓಕೆ.
ಈ ಪ್ರಾಜೆಕ್ಟ್ ಯಾಕೋ ನನಗೆ ಕುಂಟ್ತಾ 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 ಎರಡು ವರ್ಷ ಎಳೆದ್ಬಿಡ್ತು. ಈಗ ಏಪ್ರಿಲ್ ಇಪ್ಪತ್ತೊಂದು ಬಂದರೆ ಎರಡು ವರ್ಷ.
ಓಹೋ ಹಾಂ.
ಸೊ ನಮ್ಮ ತಾವರೆ ತೋಟ ಮುಚ್ಚಿ ಒಂದು ವರ್ಷ ಆಗಿದೆ.
ಹಾಂ.
ಅದು ಯಾರು ಹೇಳ್ಕೊಟ್ರೋ ಗೊತ್ತಿಲ್ಲ.
ಹ್ಮ್.
ಭಾಳ ಒಳ್ಳೆ ಫ್ರೆಂಡ್ಸು, ಒಳ್ಳೆ ಗೆಳೆಯರು, ನೀವು ನಡ್ಸ್ಕೊಂಡು ಹೋಗಿ ಅಂದ್ರು.
ಹ್ಮ್. ಹ್ಮ್.
ಆ ಗೆಳೆತನದಿಂದಾನೇ ನಮ್ಮ ಲಾಯರು ಕೆ ವಿ ಧನಂಜಯ್ ಅವರ ಸಿಸ್ಟರ್ ಮಗ ಓಜಸ್ವಿ ಅಂತ ಅವರೊಂದು ಮಾತು ಹೇಳಿದ್ರು.
ಹ್ಮ್. ಹ್ಮ್. ಹ್ಮ್.
ಆ ಹುಡುಗನಿಗೆ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ, ನಮ್ಮ ಕೆ ವಿ ಚಂದ್ರಶೇಖರ್ ಅವರ ತಂಗಿ ಮಗ.
ಹ್ಮ್.
ಏನೋ ಮಾತಾಡ್ಬೇಕಾದ್ರೆ ನನಗೆ ಲಿಟರಿ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಬಹುಶಃ ಈ ಎರಡು ವರ್ಷದಲ್ಲಿ ಭಾಳಷ್ಟು ಹತ್ತಿದ್ದೀನಿ ಕಣ್ಣಲ್ಲಿ.
ಓಕೆ. ಹಾಂ.
ಒಬ್ಬನೇ ಭಾಳ ಎಮೋಷನಲ್ ಮನುಷ್ಯ ನಾನು.
ಹ್ಮ್.
ಬಂದ್ಬಿಡ್ತು. ಒಂದು ಹೇಳಿದ್ರು ಅವ್ರು ಧೈರ್ಯ, ಸರ್ ಬಹಳ ದೊಡ್ಡ ಮಟ್ಟದಲ್ಲಿ ಬರ್ತೀರಾ ನೀವು, ನಾನು ಚಿಕ್ಕ ಹುಡುಗ, ನಾನು ಹೇಳ್ತಾ ಇದ್ದೀನಿ, ಬಿಡಿ ನೀವು ಜೀವನ ಹಾಳು ಮಾಡ್ಕೊಂಡಿದ್ದೀರಾ.
ಹ್ಮ್.
ನಗ್ತಾರೆ ಅವರು, ನನ್ನ ಕೇಸ್ಗಳನ್ನ ತಗೊಂಡು ಹೋದ್ರೆ ನಗ್ತಾರೆ
ಹ್ಮ್. ಹ್ಮ್.
ನಮ್ಮ ಲಾಯರ್ಗಳು, ನಮ್ಮ K V Chandrashekhar, K V Dhananjay ಇದಾರಲ್ಲ ಅವರ ಫ್ರೆಂಡ್ಸು.
ಓಕೆ. ಹ್ಮ್. ಹ್ಮ್.
ಆ ಹುಡುಗ ಹೇಳಿದ ಮಾತು ನನಗೆ ನನಗೆ ಹುಡುಗ ಅಂತ ಬ ಅನ್ಬಾರ್ದು, ಅವ್ರ ಅಡ್ವೊಕೇಟು.
ಹ್ಮ್. ಹ್ಮ್. ಹ್ಮ್.
ಅವ್ರು ಹೇಳಿದ ಮಾತು ನನಗೆ ಮನಸ್ಸಲ್ಲಿ ಅವಾಗವಾಗ ಯೋಚನೆ ಮಾಡ್ತಾ ಇರ್ತೀನಿ, ಅವಾಗವಾಗ ಯೋಚನೆ ಮಾಡ್ತಾ ಇರ್ತೀನಿ.
ಹ್ಮ್. ಹ್ಮ್. ಹ್ಮ್.
ಅವ್ರು ನನ್ನನ್ನು ನೋಡಿದ್ದು ಕೆ ವಿ ಚಂದ್ರಶೇಖರ್ ಆದರು ಕೆ ವಿ ಧನಂಜಯ ಆದರು, ಕೆ ವಿ ಚಂದ್ರಶೇಖರ್ ನನ್ನನ್ನು ಇಪ್ಪತ್ತು ವರ್ಷ ವಾಣಿಜ್ಯ ಮಂಡಳಿಲಿ ನೋಡಿದ್ದಾರೆ, ಚಿತ್ರರಂಗದಲ್ಲಿ ನೋಡಿದ್ದಾರೆ.
ಹ್ಮ್. ಹ್ಮ್.
ಕೆ ವಿ ಧನಂಜಯ್ ಈಗ ಒಂದು ಹತ್ತು ವರ್ಷದಿಂದ ನನ್ನನ್ನು ನೋಡಿದ್ದಾರೆ. ಆತ ನನ್ನ ನೋಡಿ ಒಂದು ವರ್ಷನೇ ಆಗಿದೆ. ಒಂದು ವರ್ಷದಲ್ಲಿ ಮೂ ಒಂದು ತಿಂಗಳೇ ಈ ಮಾತು ಹೇಳಿದ್ರು.
ಓಕೆ. ಹಾಂ.
ನಿಮ್ಮಂಥವ್ರಿಗಲ್ಲ ಸರ್ ಚಿತ್ರರಂಗ ಅಥವಾ ವ್ಯವಹಾರ, ನಿಮ್ಮಂಥ ನಿಷ್ಠಾವಂತರಾಗಿರ್ಬೇಕು ಅಂತ ನೀವು ತೌಸಂಡ್ ಟೈಮ್ಸ್ ಯೋಚನೆ ಮಾಡ್ತೀರಾ.
ಹಾಂ. ಹ್ಮ್. ಆಗಲ್ಲ.
ಅದು ಆಗ ಇವತ್ತಿನ ದಿನದಲ್ಲಿ ಆಗಲ್ಲ.
ಹ್ಮ್.
ರಾಜ್ಯ ಪ್ರಶಸ್ತಿ ತಗೊಂಡಿದ್ದೀನಿ,
ಹಾಂ. ಮತ್ತೆ?
ಶ್ರಮ ಇಲ್ಲದೆ ಬರುತ್ತಾ?
ಹಾಂ, ಅದೇ ಮತ್ತೆ.
ಮಣಿ ಚಿತ್ರದ ಕತೆಗೆ, ಆ ಕತೆ ಹೇಗಾಯ್ತು ಅನ್ನೋದು ಬೇರೆ ಒಂದು ಸ್ಟೋರಿ ಮಾಡೋಣ ನಾವು, ಸ್ಟೋರಿ ಮಾಡೋಣ.
ಹಾಂ. ಹ್ಮ್. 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 ಹ್ಮ್.
ನಾನು ಪೇಪರು ಪೆನ್ ಇಟ್ಕೊಂಡು ಕತೆ ಬರೀಲಿಲ್ಲ,
ಹ್ಮ್. ಹ್ಮ್. ಹೀಗೆ ಹೇಳಿದ್ದು.
ಹೇಳ್ತಾ ಹೋಗಿದ್ದು.
ಹ್ಮ್.
ನನ್ನ ಸಿನಿಮಾ ಚೆನ್ನಾಗಿರ್ಬೇಕು ಅಂತ ಹೇಳ್ತಾ ಹೋಗಿದ್ದು.
ಹ್ಮ್.
ಕೊನೆಗೆ ಯೋಗರಾಜ್ ಭಟ್ರು ಸೂರಿ ಸೇರ್ಕೊಂಡು, ಅಣ್ಣ ನೀವು ಹೇಳಿದ ಕತೆನೇ ಆಗಿದೆ, ಟೈಟ್ಲ್ ನಿಮಗೆ ಕೊಡ್ತೀವಿ ಅಂದರು.
ಹ್ಮ್. ಹ್ಮ್.
ಐದು ಚಿತ್ರಗಳಿತ್ತು.
ಹ್ಮ್.
ಶಿವರಾಮ್ ಕಾರಂತರ ಒಂದು ಯಾವುದದು ಶಿವಣ್ಣ ಮಾಡಿದ ಸಿನಿಮಾ ಸರ್.